ಅಪ್ಪ ಮಕ್ಕಳು ನನ್ನನ್ನ ಪಕ್ಷದಿಂದ ಹೊರಹಾಕಲು ಹಲವು ಬಾರಿ ಪ್ರಯತ್ನ ಮಾಡಿ ದೆಹಲಿಗೆ ಹೋಗ್ತಾರೆ. ಆದರೆ ಪಂಚಮಸಾಲಿ ಸಮಾಜದ ಶಕ್ತಿ ಮತ್ತು ಹಿಂದುತ್ವ ನನ್ನನ್ನ ಪಕ್ಷದಿಂದ ಉಚ್ಚಾಟನೆಯಾಗಲು ಬಿಡುತ್ತಿಲ್ಲವೆಂದು ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತೆ ಮಾಜಿ ಸಿಎಂ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಇಂದು ಬೆಳಗಾವಿಯಲ್ಲಿ ನಡೆದ ಪಂಚಮಸಾಲಿ ವಕೀಲರ ಸಮಾವೇಶದಲ್ಲಿ ಮಾತನಾಡಿದ ಅವರು, ಅಪ್ಪ ಮಕ್ಕಳು ಹಲವು ಬಾರಿ ನನ್ನನ್ನ ಪಕ್ಷದಿಂದ ಹೊರಹಾಕಲು ದೆಹಲಿಗೆ ಪ್ರಯಾಣ ಬೆಳೆಸ್ತಾರೆ. ಇದನ್ನ ನೋಡಿ ಸುದ್ದಿ ವಾಹಿನಿಗಳು ಕೂಡ ಈ ಬಾರಿ ಯತ್ನಾಳ್ ಉಚ್ಚಾಟನೆ ಖಚಿತ ಎಂದು ಸುದ್ದಿ ಬಿತ್ತರಿಸುತ್ತವೆ. ಆದರೆ ಯತ್ನಾಳ್ಗೆ ಪಂಚಮಸಾಲಿ ಬಲವಿದೆ, ಅಲ್ಲದೆ ಹಿಂದುತ್ವ ವಾದಿಯಾಗಿದ್ದಾರೆ, ನೀವು ಅವರೊಂದಿಗೆ ಸಹಕರಿಸಿಕೊಂಡು ಹೋಗಿ ಎಂದು ಹೇಳುತ್ತಲೇ ಅಪ್ಪ ಮಕ್ಕಳು ತಲೆ ಕೆಳಗೆ ಹಾಕಿಕೊಂಡು ಮರಳುತ್ತಾರೆ ಎಂದು ಯತ್ನಾಳ್ ಪರೋಕ್ಷವಾಗಿ ಮಾಜಿ ಸಿಎಂ ಯಡಿಯೂರಪ್ಪ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಮತ್ತೆ ವಾಗ್ದಾಳಿ ನಡೆಸಿದ್ದಾರೆ.
ಮೂಲ ಪಾಯಿಂಟ್ ಐತಿ. ಹೋಗಿ ಹೋಗ್ತಾರೆ ಅಪ್ಪ ಮಕ್ಕಳು, ತಕ್ಷಣ ಹೊರಗೆ ಹಾಕಿರತ್ತೇವೆ. नहीं, वो पंचमशाली वो पूरा उनके साथ है, वो हिंदुत्व का बहुत अच्छा बात करते, क्या करेंगे, तुम भी संभाल के जाओ जाओ ಅಂತ ಕಳಿಸ್ತಾರ. ಇಲ್ಲಿ ಹೋಗೋ ಮುಂದೆ ಯತ್ನಾಳ ಉಚ್ಚಾಟನೆ ಖಚಿತ ಟಿವಿ ಹೊಡಿತಾರ. ವಾಪಸ್ ಆದ ವಿಜಯೇಂದ್ರ ಚಂಡ ಬತ್ತು ವಿಜಯೇಂದ್ರಗೆ ಅಂತ ಹೇಳ್ಬೋದು. ಅದಕ್ಕೆ ಐತಿ, ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ವೀರಯಾದ ಕಿತ್ತೂರು ಚೆನ್ನಮ್ಮನವ್ರಿಗೆ, ಸಂಗೊಳ್ಳಿ ರಾಯಣ್ಣವ್ರಿಗೆ, ನಿಮಗೆ.